Hi ನಮಸ್ಕಾರ ವೀಕ್ಷಕರೇ, ನಮ್ಮ ದೇಶದಲ್ಲಿ ಸಾಕಷ್ಟು ಬಿಸ್ನೆಸ್ ಮ್ಯಾನ್ಗಳು ಇದ್ದಾರೆ. ಅದರಲ್ಲಿ ರಿಲಯನ್ಸ್ ಗ್ರೂಪ್ ಕಂಪನಿಯನ್ನು ಕಟ್ಟಿದ ಧೀರುಭಾಯಿ ಅಂಬಾನಿ ಸಹ ಹೌದು. ಇವರು ದೊಡ್ಡ ಬಿಲಿಯನರ್ ಆಗಿದ್ದರು. ಇವರು ಸತ್ತ ನಂತರ ಇವರ ಮಕ್ಕಳಾದ mukesh ambani ಮತ್ತು anil ambaniಗೆ ತನ್ನ ಅಪ್ಪನ ಆಸ್ತಿನಲ್ಲಿ ಅರ್ಧ ಅರ್ಧ ಆಸ್ತಿ ಬರುತ್ತದೆ. ಆದರೆ mukesh ambani ಎರಡ್ ಸಾವಿರದ ಏಳರಲ್ಲಿ ನಲವತ್ಮೂರು ಬಿಲಿಯನ್ ಡಾಲರ್ಸ್ ನೆಟ್ವರ್ತ್ ಅನ್ನು ಹೊಂದಿ ಇವತ್ತು ನೂರ ಇಪ್ಪತ್ತು ಬಿಲಿಯನ್ ಡಾಲರ್ಸ್ ಆಸ್ತಿಯನ್ನು ಹೊಂದಿದ್ದಾರೆ. ಆದರೆ anil ambaniರವರು ಎರಡ್ ಸಾವಿರದ ಏಳರಲ್ಲಿ ನಲವತ್ತೆರಡು ಬಿಲಿಯನ್ ಡಾಲರ್ಸ್ ಆಸ್ತಿಯನ್ನು ಹೊಂದಿ ತಾನು ಮಾಡಿದ ಒಂದೇ ಒಂದು ತಪ್ಪಿನಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಝೀರೋ ಆಸ್ತಿಯನ್ನು ಹೊಂದಿದ್ದರು. ಅದು anil ambaniರವರು ಆಫೀಸ್ಗೆ ಹೋಗಲು ಹೆಲಿಕಾಪ್ಟರ್ನಲ್ಲಿ ಹೋಗುತ್ತಿದ್ದರು ಮತ್ತೆ ದೊಡ್ಡ ದೊಡ್ಡ ಬಾಲಿವುಡ್ ನಟ ನಟಿಯರ ಜೊತೆ ಪಾರ್ಟಿ ಮಾಡುತ್ತಿದ್ದರು, ಬೇಕಾದ ರೀತಿ ಹಣವನ್ನು ಖರ್ಚು ಮಾಡುತ್ತಿದ್ದರು. ಇದನ್ನೆಲ್ಲ ಮಾಡಿ ಕೊನೆಗೆ ಬೀದಿ ಪಾಲಾಗಿದ್ದು ಹೇಗೆ ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಹೊಂದಿದ ಈ ವ್ಯಕ್ತಿ ಆ ಕಂಪ್ನಿಗಳನ್ನು ಮುಚ್ಚಲು ಶುರು ಮಾಡಿದ್ದು ಏಕೆ, ಮತ್ತೆ ಮುಚ್ಚಲು ಶುರು ಮಾಡಿದ ಕಂಪ್ನಿಗಳನ್ನು ಮತ್ತೆ anil ambani ಮಗ ಆ ಕಂಪನಿಗಳನ್ನು ಅಭಿವೃದ್ಧಿ ಮಾಡಲು ಪಟ್ಟ ಕಷ್ಟ ಎಂಥದ್ದು, ಝೀರೋದಿಂದ ಮತ್ತೆ ಬಿಲಿಯನೇರ್ anil ambani ಆಗಿದ್ದು ಹೇಗೆ ಎಂಬುದರ ಆಸಕ್ತಿಕರ ವಿಷಯವನ್ನು ಕೂಲಂಕುಷವಾಗಿ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು anil ambaniರವರ ಕಮ್ಬ್ಯಾಕ್ ಸ್ಟೋರಿ ಕೇಳುವುದಕ್ಕೂ ಮುಂಚೆ mukesh ambaniಗೂ ಮತ್ತು anil ambaniಗೆ ತನ್ನ ತಂದೆಯ ಆಸ್ತಿಯನ್ನು ಯಾವ ರೀತಿ ಹಂಚಿದರು ಎಂದು ನೋಡೋಣ. ನಿಮಗೆ ಗೊತ್ತೇ ಇದೆ, ಅದು ಎರಡ್ ಸಾವಿರದ ಎರಡರ ಸಂದರ್ಭದಲ್ಲಿ ರಿಲಯನ್ಸ್ ಕಂಪನಿಯ ಓನರ್ ಆಗಿದ್ದಂತಹ ಧೀರುಭಾಯಿ ಅಂಬಾನಿರವರು ಬರೋಬ್ಬರಿ ಎರಡು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ಸ್ ಆಸ್ತಿಯನ್ನು ಹೊಂದಿದ್ದರು. ಅದು ಇಡೀ ಪ್ರಪಂಚದಲ್ಲಿ ಇದ್ದ ಶ್ರೀಮಂತರಲ್ಲಿ ನೂರ ಮೂವತ್ತೆಂಟನೇ ಸ್ಥಾನವನ್ನು ಪಡೆದಿದ್ದರು. ಆದರೆ ಆರು ಜುಲೈ ಎರಡ್ ಸಾವಿರದ ಎರಡರಂದು ಧೀರುಭಾಯಿ ಅಂಬಾನಿರವರು ಸಾವನ್ನಪ್ಪಿದ್ದರು. ಆದರೆ ಈ ಅಂಬಾನಿರವರು ತಪ್ಪು ಮಾಡಿದ್ದು ಏನೆಂದರೆ ತನ್ನ ಮಕ್ಕಳಾದ mukesh ambaniಗೆ ಮತ್ತು anil ambaniಗೆ ತನ್ನ ಆಸ್ತಿಯನ್ನು ಹಂಚದೆ ಹೋಗಿದ್ದು. ಮತ್ತೆ ಧೀರುಭಾಯಿ ಅಂಬಾನಿಗೆ ಸಾಕಷ್ಟು ಬಿಸ್ನೆಸ್ಗಳು ಇದ್ದವು. ಅದರಲ್ಲಿ ಮುಖ್ಯವಾಗಿ ಪೆಟ್ರೋಲಿಯಂ ವ್ಯವಹಾರದಲ್ಲಿ mukesh ambaniರವರು ತನಗೆ ಬುದ್ಧಿ ಬಂದಾಗನಿಂದ ಅದು ಹೇಗೆ ವರ್ಕ್ ಆಗುತ್ತದೆ ಅದರ ಇಂಚು ಇಂಚು ವಿಷಯವನ್ನು ತಿಳಿದುಕೊಂಡಿದ್ದರು. ಅದು ಈ ರಿಲಯನ್ಸ್ ಪೆಟ್ರೋಲಿಯಂ ಕಂಪನಿಯನ್ನು ಪೆಟ್ರೋಲಿಯಂ ಕ್ಷೇತ್ರದ ನಂಬರ್ ಒನ್ ಸ್ಥಾನಕ್ಕೆ ತರುವ ಸಂದರ್ಭದಲ್ಲಿ ಅಂಬಾನಿರವರು ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಕಾಲಿಡಲು ಮುಂದಾದರು. ಅದು ರಿಲಯನ್ಸ್ ಕಮ್ಯುನಿಕೇಷನ್ ಅನ್ನು ಪ್ರಾರಂಭಿಸಿ ಅದು ಭಾರತದಲ್ಲಿ ಟೆಲಿಕಾಂ ಕ್ಷೇತ್ರದಲ್ಲಿ ಎರಡನೇ ಸ್ಥಾನಕ್ಕೆ ಏರಿಸಿದರು. ಆದರೆ ತಂದೆಯ ಸಾವಿನ ನಂತರ mukesh ambaniಗೆ ಮತ್ತು anil ambaniಗೆ ರಿಲಯನ್ಸ್ ಎಂಬ ದೊಡ್ಡ ಸಾಮ್ರಾಜ್ಯಕ್ಕೆ ಜಗಳವಾಗಲು ಶುರುವಾಗುತ್ತೆ. ಇದನ್ನು ಗಮನಿಸಿ ನೊಂದ ಅವರ ತಾಯಿ ಕೋಕಿಲಾಬೆನ್, ನೀವು ಇದೇ ರೀತಿ ಯಾವಾಗಲೂ ಜಗಳ ಮಾಡುತ್ತಿದ್ದರೆ ಅಷ್ಟು ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಬರೆದುಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಮತ್ತೆ ಅವರಿಬ್ಬರು ಜಗಳ ಆಡದ ಹಾಗೆ ನೋಡಿಕೊಂಡು ಅವರ ಫ್ಯಾಮಿಲಿಯ ಸಿ ಎ ಮತ್ತು ಪರ್ಸನಲ್ ಬ್ಯಾಂಕರನ್ನು ಕರೆಸಿ ಯಾರಿಗೆ ಎಷ್ಟು ಆಸ್ತಿ ಬರಬೇಕು ಮತ್ತು ಯಾವ ರೀತಿ ಹಂಚಿದರೆ ಇಬ್ಬರಿಗೂ ಸಮನಾಗಿ ಬರುತ್ತದೆ ಎಂದು ಅವರಿಬ್ಬರ ಬಳಿಯೇ ಕೇಳಿ ಸಮನಾಗಿ ಹಂಚುತ್ತಾರೆ. ಅದು ಇದರಲ್ಲಿ ಮುಖೇಶ್ ಅಂಬಾನಿಗೆ ಪೆಟ್ರೋಲಿಯಂನಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ಇವರಿಗೆ ಪೆಟ್ರೋಲಿಯಂ ಕಂಪನಿಗಳ ಆಸ್ತಿ ಸಿಗುತ್ತದೆ. ಮತ್ತೆ ಅನಿಲ್ ಅಂಬಾನಿಗೆ ಟೆಲಿಕಾಂನಲ್ಲಿ ಇಂಟ್ರೆಸ್ಟ್ ಇರುವುದರಿಂದ Reliance Communication, Reliance Capital, Reliance Natural, Reliance Energy, Reliance Broadcast Networks ಎಂಬ ಕಂಪನಿಗಳು ಸಿಗುತ್ತದೆ. ಅದು ಮುಖೇಶ್ ಅಂಬಾನಿ ಸಾಕಿ ಬೆಳೆಸಿದ ರಿಲಯನ್ಸ್ ಕಮ್ಯುನಿಕೇಷನ್ ಕಂಪನಿ ಸಹ ಅನಿಲ್ ಅಂಬಾನಿಗೆ ಹೋಗುತ್ತದೆ. ಹೀಗೆ ಇವರಿಬ್ಬರಿಗೂ ಸಮನಾಗಿ ಆಸ್ತಿಯನ್ನು ಹಂಚುತ್ತಾರೆ. ಹೀಗೆ ಸ್ವಲ್ಪ ವರ್ಷಗಳ ನಂತರ ಅಂದರೆ ಎರಡ್ ಸಾವಿರದ ಎಂಟರಲ್ಲಿ ಭಾರತದ ಐದನೇ ಶ್ರೀಮಂತ ವ್ಯಕ್ತಿ ಎಂದು ನಲವತ್ಮೂರು ಬಿಲಿಯನ್ ನೆಟ್ವರ್ಕ್ ಮುಖಾಂತರ ಮುಖೇಶ್ ಅಂಬಾನಿರವರು ಇದ್ದರು. ಆರನೇ ಶ್ರೀಮಂತ ವ್ಯಕ್ತಿ ಎಂದು ನಲವತ್ತೆರಡು ಬಿಲಿಯನ್ ನೆಟ್ವರ್ಕ್ ಮುಖಾಂತರ ಅನಿಲ್ ಅಂಬಾನಿರವರು ಇದ್ದರು. ಹೀಗೆ ಇವರಿಬ್ಬರಿಗೂ ಕೇವಲ ಒಂದು ಬಿಲಿಯನ್ ಹಣದಲ್ಲಿ ಮಾತ್ರ ತನ್ನ ಸ್ಥಾನಗಳಲ್ಲಿ ಇದ್ದರು. ಆದರೆ ಅನಿಲ್ ಅಂಬಾನಿಗೆ ಅದು ಏನಾಯಿತೋ ಗೊತ್ತಿಲ್ಲ, ಕೇವಲ ತನ್ನ ಅಣ್ಣ ನನಗಿಂತ ಒಂದು ಬಿಲಿಯನ್ ಆಸ್ತಿ ಜಾಸ್ತಿ ಹೊಂದಿದ್ದರಿಂದ ನಾನು ಅವನಿಗಿಂತ ಜಾಸ್ತಿ ಇರಬೇಕೆಂದು ತನ್ನಲ್ಲಿದ್ದ ನಲವತ್ತೆರಡು ಬಿಲಿಯನ್ ಡಾಲರ್ಸ್ ಹಣವನ್ನು ಕಳೆದುಕೊಳ್ಳುತ್ತಾರೆ. ನಾನು ಇಷ್ಟು ಲಾಸ್ ಆಗ್ತೀನಿ ಎಂದು ಅನಿಲ್ ಅಂಬಾನಿರವರು ಯೋಚನೆ ಸಹ ಮಾಡಿರಲಿಲ್ಲ. ಅದು anil ambani ಕೇವಲ ಆಫೀಸಿಗೆ ಬರುವುದಕ್ಕೆ ಹೆಲಿಕಾಪ್ಟರ್ನಲ್ಲಿ ಬರುತ್ತಿದ್ದರು ಮತ್ತೆ ಸಾಕಷ್ಟು ಫಿಲಂ ಇಂಡಸ್ಟ್ರಿಯವರ ಜೊತೆ ಲಕ್ಸುರಿ ಲೈಫನ್ನು ಲೀಡ್ ಮಾಡುತ್ತಿದ್ದರು. ಇದೇ ರೀತಿ ಐಷಾರಾಮಿ ಜೀವನವನ್ನು ಮಾಡುತ್ತಿದ್ದ anil ambani ತನ್ನ ಕಂಪನಿ ಮುಚ್ಚಿ ಹೋಗಿ ಐಷಾರಾಮಿ ಜೀವನ ಅಲ್ಲ, ಒಂದು ಸಾಮಾನ್ಯ ಕಾರಿನಲ್ಲಿ ಓಡಾಡುವುದಕ್ಕೆ ಆಗದಂತಹ ಪರಿಸ್ಥಿತಿ ಬಂದಿತು. ಅದು ಯಾಕೆ ಈ ರೀತಿ ಆಯಿತು ಎಂದು ನೋಡುವುದಾದರೆ ಅದು ಮುಖೇಶ್ ಅಂಬಾನಿಗೂ ಮತ್ತೆ ಅನಿಲ್ ಅಂಬಾನಿಗೆ ಒಂದು ಅಗ್ರಿಮೆಂಟ್ ಆಗಿರುತ್ತದೆ. ಇದು ಮುಗಿದ ನಂತರ ಅಣ್ಣ ತಮ್ಮಂದಿರ ಸ್ನೇಹ ಹೀಗೆ ಇರಬೇಕೆಂದು ಕೆಲವು ಕಂಪನಿಗಳನ್ನು ಇವರಿಗೆ ಹಂಚಿರುತ್ತಾರೆ. ಅದು ಇಂಡಿಯನ್ ಪೆಟ್ರೋಕೆಮಿಕಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಕಂಪನಿಯಿಂದ ಬರುತ್ತಿದ್ದ ಗ್ಯಾಸನ್ನು ಅನಿಲ್ ಅಂಬಾನಿಯ ರಿಲಯನ್ಸ್ ಪವರ್ ಎಂಬ ಕಂಪನಿಗೆ ಕಡಿಮೆ ದರದಲ್ಲಿ ಸಪ್ಲೈ ಮಾಡಬೇಕೆಂದು ಅಗ್ರಿಮೆಂಟ್ ಮಾಡಿಕೊಂಡಿರುತ್ತಾರೆ. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ಗ್ಯಾಸ್ ಬೆಲೆ ಹೆಚ್ಚಾಗಿದ್ದರಿಂದ ಮುಖೇಶ್ ಅಂಬಾನಿ ಅನಿಲ್ ಅಂಬಾನಿಗೆ ನಾನು ನಿನಗೆ ಮಾರ್ಕೆಟ್ನಲ್ಲಿರುವ ಗ್ಯಾಸ್ ಬೆಲೆಗೆ ಗ್ಯಾಸನ್ನು ಕೊಡ್ತೀನಿ ಎಂದು ಹೇಳುತ್ತಾರೆ. ಆದರೆ anil ambani ಒಂದು ಚೂರು ಯೋಚಿಸದೆ ಮುಖೇಶ್ ಅಂಬಾನಿಯನ್ನು ಕೋರ್ಟಿಗೆ ಕರೆದೊಯ್ಯುತ್ತಾರೆ. ಇಲ್ಲಿ ಕೋರ್ಟ್ ಮುಖೇಶ್ ಅಂಬಾನಿ ಪರವಾಗಿ ನಿಂತಿತು. ಅದು ಮುಖೇಶ್ ಅಂಬಾನಿ ಕೇಳಿದ ರೇಟಿಗಿಂತ ಸ್ವಲ್ಪ ರೇಟನ್ನು ಕಡಿಮೆ ಮಾಡಿತು. ಇದರಿಂದ ಅನಿಲ್ ಅಂಬಾನಿಯ ಹೆಸರು ಜನರಲ್ಲಿ ಕೆಟ್ಟದಾಗಿ ಉಳಿಯುತ್ತದೆ. ಮತ್ತು ಇಷ್ಟೇ ಅಲ್ಲ, ಅನಿಲ್ ಅಂಬಾನಿಯ ರಿಲಯನ್ಸ್ ಕಮ್ಯುನಿಕೇಶನ್ ಎಂಬ ಟೆಲಿಕಾಂ ಕಂಪನಿದಿಂದನೂ ಸಾಕಷ್ಟು ಲಾಸನ್ನು ಅನುಭವಿಸುತ್ತಾರೆ. ಅದು ಎರಡ್ ಸಾವಿರದ ಎರಡರ ಸಂದರ್ಭದಲ್ಲಿ ಬರೀ ಫೋನ್ ಕಾಲ್ಗಳು ಮಾತನಾಡುವುದಕ್ಕೆ ಮಾತ್ರ ಸಿಮ್ಗಳನ್ನು ಜನರು ಯೂಸ್ ಮಾಡುವವರು. ಅದಕ್ಕೆ ಆವಾಗ ಸಿ ಡಿ ಎಂ ಎ ಎನ್ನುವ ಕಮ್ಯುನಿಕೇಶನ್ ಟೆಕ್ನಾಲಜಿಯನ್ನು ಉಪಯೋಗಿಸುವವರು. ಇದು ಕೇವಲ ಟೂ ಜಿ ಮತ್ತು ತ್ರೀ ಜಿ ನೆಟ್ವರ್ಕ್ಗೆ ಮಾತ್ರ ಸಪೋರ್ಟ್ ಆಗಿತ್ತು, ಫೋರ್ ಜಿಗೆ ಆಗುವುದಿಲ್ಲ. ಮತ್ತು ಎರಡ್ ಸಾವಿರದ ಹತ್ತರ ನಂತರ ಸ್ಮಾರ್ಟ್ ಫೋನುಗಳು ಮಾರುಕಟ್ಟೆಗೆ ಬಂದಿದ್ದರಿಂದ ನಮಗೆ ಒಳ್ಳೆಯ ನೆಟ್ವರ್ಕ್ ಬೇಕು ಎಂದು ಜನರು ಏರ್ಟೆಲ್, ವೋಡಾಫೋನ್, ಹಚ್ ಕಂಪನಿಗಳ ಸಿಮ್ಮನ್ನು ಯೂಸ್ ಮಾಡಲು ಸ್ಟಾರ್ಟ್ ಮಾಡಿದರು. ಆದರೆ anil ambani ಇದನ್ನು ಗಮನಿಸಿ ಜಿ ಎಸ್ ಎಂ ಟೆಕ್ನಾಲಜಿಯನ್ನು ಉಪಯೋಗಿಸಬೇಕೆಂದು ಸಾವಿರಾರು ಕೋಟಿ ಸಾಲ ಮಾಡಿದರು. ಆದರೆ ಸಾಕಷ್ಟು ಜನರು ಏರ್ಟೆಲ್, ವೋಡಾಫೋನ್ ಕಂಪನಿಗಳಿಗೆ ಬಿದ್ದಿದ್ದರು. ಇದರಿಂದ ಸ್ವಲ್ಪ ಲಾಸನ್ನು anil ambaniರವರು ಅನುಭವಿಸಿದರು ಮತ್ತೆ ರಿಕವರ್ ಸಹ ಆದರು. ಆದರೆ mukesh ambani ಜಿಯೋ ಸಿಮ್ ಅನ್ನು ಲಾಂಚ್ ಮಾಡಿ ಇಡೀ ಪ್ರಪಂಚದಲ್ಲಿರುವ ನೈಂಟಿ ಬಳಕೆದಾರರ ಹಣವನ್ನು ತಿಂದು ಹಾಕಿದರು. ಇಷ್ಟೆಲ್ಲ ಕಂಪನಿ ಲಾಸ್ ಆದರೂ ಬಾಲಿವುಡ್ ಸೆಲೆಬ್ರಿಟಿಗಳ ಜೊತೆ ಪಾರ್ಟಿ ಮಾಡೋದು ಎಂದು ಎಲ್ಲಿಲ್ಲದ ಮಾತುಗಳು ಜನರು ಮತ್ತು ಮೀಡಿಯಾದವರು ಮಾತನಾಡುತ್ತಿದ್ದರು. ಮತ್ತೆ ಇನ್ನೂ anil ambaniಯ ಸಾಮ್ರಾಜ್ಯ ಕೆಳಕ್ಕೆ ಬಿದ್ದು ಮತ್ತೆ ಮೇಲೆದ್ದೇಳಲು ಆಗುವುದಿಲ್ಲವೆಂದು ಅಂದುಕೊಂಡರು. ಆದರೆ anil ambaniರವರು ಇದನ್ನೆಲ್ಲ ಮಟ್ಟ ಹಾಕಲು ಬ್ಯಾಂಕುಗಳಿಂದ ಕೋಟಿ ಕೋಟಿ ಹಣ ಸಾಲ ಮಾಡುತ್ತಾರೆ. ಅದರಲ್ಲೂ ಎಸ್ ಬ್ಯಾಂಕಿನಿಂದ ಹನ್ನೆರಡು ಸಾವಿರದ ಎಂಟುನೂರು ಕೋಟಿ ಹಣವನ್ನು ಸಾಲವಾಗಿ ಪಡೆದರು. ಇದರಿಂದ ನೇರವಾಗಿ ಎಸ್ ಬ್ಯಾಂಕು ಮುಳುಗಿ ಹೋಗುತ್ತದೆ. ಇನ್ನಷ್ಟು ಲಾಸನ್ನು ಅನುಭವಿಸಿದನು. ಆದರೆ ಮತ್ತೆ ಈಗ anil ambaniರವರು ಶ್ರೀಮಂತರಾಗಿದ್ದಾರೆ. ಹೌದು ವೀಕ್ಷಕರೇ, anil ambani ಮಗ ಜೈ ಅನ್ಮೋಲ್ ಅಂಬಾನಿರವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಲಯನ್ಸ್ ಮ್ಯೂಚುವಲ್ ಫಂಡ್ ಕಂಪನಿಯಲ್ಲಿ ಸಮ್ಮರ್ ಇಂಟರ್ನ್ಶಿಪ್ ರೀತಿ ಎಂಟ್ರಿ ಆಗುತ್ತಾರೆ. ಇದರಿಂದ ರಿಲಯನ್ಸ್ ಕ್ಯಾಪಿಟಲ್ ಎಂಬ ದೊಡ್ಡ ಕಂಪನಿಯಲ್ಲಿ ಡೈರೆಕ್ಟರ್ ಆಗುತ್ತಾರೆ. ಅದು ಇವರು ತನ್ನ ತಂದೆಯ ಜೊತೆ ಚಿಕ್ಕಂದಿನಿಂದಲೂ ಕೆಲಸವನ್ನು ಮಾಡುತ್ತಿದ್ದರು. ಹೀಗೆ ಬಿಟ್ಟರೆ ನಮಗೆ ಮರ್ಯಾದೆ ಇರುವುದಿಲ್ಲವೆಂದು ಜೈ ಅನ್ಮೋಲ್ ಅಂಬಾನಿರವರು ರಿಲಯನ್ಸ್ ಕಂಪನಿಯನ್ನು ಅಭಿವೃದ್ಧಿ ಮಾಡಲು ಮುಂದಾಗುತ್ತಾರೆ. ಅದರಲ್ಲೂ ಜೈ ಅನ್ಮೋಲ್ ರವರು ತನ್ನ ತಂದೆ ಬ್ಯಾಂಕುಗಳಿಂದ ನಲವತ್ತೆಂಟು ಸಾವಿರ ಕೋಟಿ ಸಾಲ ಮಾಡಿದ್ದರಿಂದ ಇದನ್ನು ನಾವು ಮೊದಲು ತೀರಿಸಬೇಕೆಂದು ಯೋಚಿಸಿದನು. ಅದರಲ್ಲೂ ರಿಲಯನ್ಸ್ ಪವರ್ ಎಂಬ ಕಂಪನಿ ಮೇಲೆ ಎಂಟು ಸಾವಿರ ಕೋಟಿ ಸಾಲ ಇದ್ದಿದ್ದರಿಂದ ಜೈ ಅನ್ಮೋಲ್ ರವರು I C I C I bank, Axis bank, D B S ಬ್ಯಾಂಕ್ಗಳಲ್ಲಿ ಒಂದಿಷ್ಟು ಅಗ್ರಿಮೆಂಟ್ಗಳನ್ನು ಮಾಡಿಕೊಂಡು ಎಂಟು ಸಾವಿರ ಕೋಟಿ ತಗೊಂಡು ಆ ಕಂಪನಿಯ ಸಾಲವನ್ನು ಕ್ಲಿಯರ್ ಮಾಡುತ್ತಾನೆ. ಇದರಿಂದ ಈ ಕಂಪನಿಯಲ್ಲಿ ಹೂಡಿಕೆದಾರರಿಗೆ ಇದರಲ್ಲಿ ಸಾಲ ಯಾವುದೇ ಇಲ್ಲವೆಂದು ಹಣವನ್ನು ಹೂಡಿಕೆ ಮಾಡಲು ಮುಂದಾದರು. ಅದು ಒಂದು ಕಾಲದಲ್ಲಿ ರಿಲಯನ್ಸ್ ಪವರ್ನ ಷೇರಿನ ಬೆಲೆ ಇನ್ನೂರು ಚಿಲ್ಲರೆ ಇದ್ದಿದ್ದು ಕೇವಲ ಒಂದು ರೂಗೆ ಬಿದ್ದಿತ್ತು. ಆದರೆ ಈಗ ಮೂವತ್ತೆಂಟರ ಆಸುಪಾಸಿನಲ್ಲಿದೆ. ಹೀಗೆ ಜೈ ಅನ್ಮೋಲ್ ರವರು ತನ್ನ ಕಂಪನಿಯನ್ನು ಅಭಿವೃದ್ಧಿ ಮಾಡುತ್ತಿದ್ದಾರೆ ಮತ್ತು ಇವರು ಜಪಾನ್ನ ದೊಡ್ಡ ಕಂಪನಿಯಾದ ನಿಪ್ಪಾನ್ ಕಂಪನಿಯ ಜೊತೆ ದೊಡ್ಡದಾಗಿ ಡೀಲ್ ಮಾಡಿಕೊಳ್ಳುತ್ತಾರೆ. ಅದು Reliance Nippon Life Insurance, Reliance Home Finance ಎಂಬ ಕಂಪನಿಗಳಲ್ಲಿ ನಿಪ್ಪಾನ್ ಕಂಪನಿರವರು ಎಪ್ಪತ್ತೈದು ಪರ್ಸೆಂಟ್ನಷ್ಟು ಹಣವನ್ನು ಹೂಡಿಕೆ ಮಾಡಿದ್ದರು. ಇದರಿಂದ ರಿಲಯನ್ಸ್ ನಿಪ್ಪಾನ್ ಲೈಫ್ ಇನ್ಸೂರೆನ್ಸ್ ನಲವತ್ತು ಪರ್ಸೆಂಟ್ನಷ್ಟು ಡೆವಲಪ್ ಆಗುತ್ತದೆ. ಇದರಿಂದ ಕಂಪನಿಗಳಿಗೆ ಹಣ ಬರಲು ಶುರುವಾಗುತ್ತದೆ. ಇದರಿಂದ ಈಗ ರಿಲಯನ್ಸ್ ಪವರ್ ಕಂಪನಿಯ ನೆಟ್ ಪ್ರಾಫಿಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೈನಸ್ ಎರಡ್ ಸಾವಿರದ ಅರವತ್ತೆಂಟು ಕೋಟಿ ಇದ್ದಿದ್ದು ಈಗ ಸಾವಿರದ ಇನ್ನೂರ ನಲವತ್ತಾರು ಕೋಟಿ ಹಣ ಲಾಭವಾಗಿದೆ. ಮತ್ತೆ ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ಗೆ ಹೂಡಿಕೆದಾರರು ಬರೋಬ್ಬರಿ ಎರಡ್ ಸಾವಿರದ ಒಂಬೈನೂರ ಮೂವತ್ತು ಕೋಟಿ ಹಣವನ್ನು ಹೂಡಲು ನಿರ್ಧರಿಸಿದ್ದಾರೆ. ಮತ್ತೆ ಅನಿಲ್ ಅಂಬಾನಿರವರು ರಿಲಯನ್ಸ್ ಎಲೆಕ್ಟ್ರಿಕ್ ವೆಹಿಕಲ್ ಕಂಪನಿಯನ್ನು ತೆರೆಯಲು ಮುಂದಾಗಿದ್ದಾರೆ. ಅದು ಇವರು ವರ್ಷಕ್ಕೆ ಎರಡು ಪಾಯಿಂಟ್ ಐದು ಲಕ್ಷ ಇ ವಿ ಕಾರುಗಳನ್ನು ತಯಾರಿಸಬೇಕು ಎಂಬುದು ಇವರ ಆಸೆಯಾಗಿದೆ. ಇದರಿಂದ ಈಗ ಅನಿಲ್ ಅಂಬಾನಿಯ ನೆಟ್ವರ್ತ್ ಬರೋಬ್ಬರಿ ಇಪ್ಪತ್ತು ಸಾವಿರ ಕೋಟಿ ರುಗೆ ಹೆಚ್ಚಳವಾಗಿದೆ. ನೋಡಿ ವೀಕ್ಷಕರೇ, ಕೆಳಗೆ ಬಿದ್ದ ಕಂಪನಿಯನ್ನು ಮತ್ತೆ ಮೇಲಕ್ಕೆ ಬರಿಸೋದು ಅಷ್ಟು ಸುಲಭದ ಮಾತಲ್ಲ. ಅಂತಹ ಸಾಧನೆಯನ್ನು ಅನಿಲ್ ಅಂಬಾನಿಯ ಮಗನಾದ ಜೈ ಅನ್ಮೋಲ್ ಅಂಬಾನಿರವರು ಮಾಡಿದ್ದಾರೆ. ಹೀಗೆ ಇನ್ನಷ್ಟು ಎತ್ತರಕ್ಕೆ ಹೋಗಲಿ ಎಂದು ಹಾರೈಸುತ್ತಾ ಇದು ಇವತ್ತಿನ ಮಾಹಿತಿ. ನಮಸ್ಕಾರ.